Hi everyone, welcome back to my YouTube channel. So ತುಂಬ ದಿನ ಆಯಿತು ವೀಡಿಯೋ ಅಪ್ಲೋಡ್ ಮಾಡಿಲ್ಲ. ಸೊ ಕೇಳ್ತಿದ್ರಿ ಏನು ವೀಡಿಯೋ ಅಪ್ಲೋಡ್ ಮಾಡ್ತಿಲ್ಲ ಅಂತ. ಸೊ ಸಮ್ ರೀಸನ್ ನಾನು ಬ್ಯುಸಿ ಆಗಿದ್ದೆ, ಹಾಗೆ ವೀಡಿಯೋ ಮಾಡೋಕ್ಕೆ ಆಗಿಲ್ಲ, ಟೈಮ್ ಇರಲಿಲ್ಲ. ಸೊ ಇವತ್ತು ಸ್ಯಾಟರ್ಡೆ ಬೇರೆ, ನಾನು ಫ್ರೀ ಆಗಿದ್ದೆ, ಅಂದರೆ ಮನೆಯಲ್ಲಿದ್ದೆ. ಸೊ ಹಾಗಾಗಿ ಮತ್ತು ಅಮ್ಮ ಫಿಶ್ ತೆಕೊಂಡ್ರು. ಸೊ ಹಾಗೆ ಫಿಶ್ನ ನಾವು ಇವತ್ತು ಮಣ್ಣಿನ ಮಡಕೆಯಲ್ಲಿ ಫಿಶ್ ಕರಿ ಮಾಡುವ. ಆ್ಯಕ್ಚುಲಿ ಇದು ಒಂದು ಫೈವ್ ಸಿಕ್ಸ್ ಇಯರ್ ಬಿಫೋರೇನ ಮನೆಗೆ ಇವಾಗ ಮಾರಿಕೊಂಡು ಬರ್ತಾರಲ್ವಾ, ಸೊ ಅವರಿಂದ ಇದನ್ನು ಆ್ಯಕ್ಚುಲಿ ತೆಗೆದುಕೊಂಡಿರೋದು. ಇದರಲ್ಲಿ ಅಷ್ಟೇನು ನಾವು ಮಾಡಿಲ್ಲ, ಒಂದು ಟೂ ಟೈಮ್ಸ್ ಮಾಡಿರ್ಬೋದು. ಇವತ್ತು ಮಾಡಬೇಕು ಅಂತ ಆಯಿತು, ನಾನು ನೋಡಿದೆ. ಸೊ ಇದರಲ್ಲೇ ಇವತ್ತು ಫಿಶ್ ಕರಿ ಮಾಡುವ ಅಂತ ಡಿಸೈಡ್ ಮಾಡಿ ನಾನಿವತ್ತು ಇದರಲ್ಲೇ ಮಾಡುವ ಬನ್ನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಅಮ್ಮ ಫಿಶ್ ಕ್ಲೀನ್ ಮಂತೊಂದುಲ್ಲೆರ್. ಸೊ ಅಮ್ಮ ಬರ್ಪುನೆಕ್ ದುಂಬು ನಮ್ಮ ಮಸಾಲ ಮತ್ತ ರೋಸ್ಟ್ ಮಂತಿದ್ದು ಸರಿ ಮಂತಿದ್ದು ಇದು ಬುಡ್ಕ. ನಾನಿಲ್ಲಿ ಇಷ್ಟು ಕೆಂಪು ಮೆಣಸು ಹಾಕ್ಕೊಂಡಿದ್ದೇನೆ. ಸೊ ಎಷ್ಟು ಬೇಕಾಗ್ತದೆ ಅಂತೇಳಿ ಗೊತ್ತಿಲ್ಲ. ಸೊ ನಾವು ನಮ್ಮ ಕೆಲಸ ಏನಂದರೆ ರೋಸ್ಟ್ ಮಾಡಿ ಎಲ್ಲ ಇಟ್ಟಿರಬೇಕು ಅಷ್ಟೇ, ಅಮ್ಮ ಕ್ಲೀನ್ ಮಾಡಿ ಬರುವಾಗ. ಸೊ ರೋಸ್ಟ್ ಮಾಡ್ತಾ ಇದ್ದೇನೆ. ಇಷ್ಟು ಸಾಕು ರೋಸ್ಟ್ ಆದದ್ದು, ಇನ್ನು ಇದನ್ನು ತೆಗೆಯುವ. ಜೀರಿಗೆ ಇವಾಗ ಸ್ವಲ್ಪ ರೋಸ್ಟ್ ಮಾಡುವ. ಇವಾಗ ಇದು ಸಾಕು ರೋಸ್ಟ್ ಆದದ್ದು. ಇವಾಗ ಕೊತ್ತಂಬರಿ ರೋಸ್ಟ್ ಮಾಡ್ತಿದ್ದೇನೆ. ಸ್ವಲ್ಪ ಪೆಪ್ಪರ್ ಮತ್ತು ಸ್ವಲ್ಪ ಮೆಂತೆ. ಇವಾಗ ರೋಸ್ಟ್ ಮಾಡಿ ಎಲ್ಲ ಆಯಿತು. ಇವಾಗ ಇದಕ್ಕೆ ಸ್ವಲ್ಪ ಹುಳಿ ಹಾಕಬೇಕು. ಇದು ಆ್ಯಕ್ಚುಲಿ ಅಮ್ಮನೇ ಕೊಟ್ಟಿರೋದು, ಇಷ್ಟು ಹಾಕಬೇಕಂತ. ಸೊ ಇಷ್ಟು ಇಲ್ಲಿ ಹುಳಿ ಹಾಕಿದ್ದೇವೆ. ಇದನ್ನು ಪೌಡ್ರ್ ಮಾಡಿ ಇಟ್ಟಿದ್ರು. ಸೊ ಇದಕ್ಕೆ ಇವಾಗ ತೆಂಗಿನಕಾಯಿ ತುರಿ ಹಾಕಿಬಿಟ್ಟು ಗ್ರೈಂಡ್ ಮಾಡುವ. ಮತ್ತು ಇಲ್ಲಿ ಫಿಶ್ಶಿಗೆ ಕಲ್ಲುಪ್ಪು ಮತ್ತು ಟರ್ಮರಿಕ್ ಪೌಡ್ರು, ಅರಶಿನ ಹುಡಿ ಹಾಕಿ ಇಟ್ಟಿದ್ದಾರೆ. ಗ್ರೈಂಡ್ ಆಗ್ತಿರಲಿ, ಅಲ್ಲಿವರೆಗೆ ನಾವು ಮನೆಯ ಗಾರ್ಡನ್ ಎಲ್ಲ ನೋಡ್ಕೊಂಡು ಬರುವ.
ಆನಿಯನ್ ಆಯ್ತಮ್ಮ, ಒಂದು ಆನಿಯನ್, ಎರಡು ಟೊಮೆಟೊ ಮತ್ತು ಎರಡು ಚಿಲ್ಲಿ ಪೌಡರ್, ಚಿಲ್ಲಿ ಪೌಡರ್ ಅಲ್ಲ, ಗ್ರೀನ್ ಚಿಲ್ಲಿ ಆ್ಯಂಡ್ ಒಂದು ಆನಿಯನ್ ಮತ್ತು ಸ್ವಲ್ಪ ಶುಂಠಿ, ಜಿಂಜರ್. ಇವಾಗ ಗ್ರೈಂಡ್ ಮಾಡಿದ ಮಸಾಲೆನ ಇವಾಗ ಮಣ್ಣಿನ ಬಿಸಲೆಗೆ ಹಾಕಿಬಿಟ್ಟು ಬೇಯಿಸ್ಕೋಬೇಕು.
ಟೊಮೆಟೊ ಮತ್ತೆ ಪಾಡಿಯಾರ?
ಆ್ಯಂಡ್ ಏನಂದರೆ ಆನಿಯನ್, ಟೊಮೆಟೊ ಅದೆಲ್ಲ ಸಪ್ರೇಟಾಗಿ ಬೇಯಿಸ್ಕೊಂಡಿದ್ದಾರೆ ಅಮ್ಮ, ಯಾಕಂದರೆ ಅದು ಟೈಮ್ ಆಗುತ್ತೆ ಅಂತೇಳಿ.
ಅದು ಅಂದರೆ ಸ್ವಲ್ಪ ಟೈಮ್ ಆಗುತ್ತೆ ಇದರಲ್ಲಿ ಬೇಯಲಿಕ್ಕೆ. ಸೊ ಅದಕ್ಕೆ ಆ ಥರ ಮಾಡಿದ್ದು. ಕುಕ್ಕರಲ್ಲಿ ಬೇಯಿಸ್ಬಿಟ್ಟು ನೆಕ್ಸ್ಟ್ ಅದಕ್ಕೆ ಇವಾಗ ಮಸಾಲೆ.
ಒಂದು ಫೈವ್ ಮಿನಿಟ್ ಬೇಯಿಸಲಿಕ್ಕೆ ಬಿಟ್ಟರು. ಇವಾಗ ಅದಕ್ಕೆ ಫಿಶ್ ಹಾಕ್ತಿದ್ದಾರೆ. ಫೈವ್ ಮಿನಿಟ್ ಆದ ನಂತರ ಫಿಶ್ ಹಾಕಿಬಿಟ್ಟು ಒಂದು ಫೈವ್ ಟು ಟೆನ್ ಮಿನಿಟ್ ಬೇಯಿಸಿದರೆ ಸಾಕು. ಟೆನ್ ಮಿನಿಟ್ ಬೇಕಂತಿಲ್ಲ, ಒಂದು ಫೈವ್ ಮಿನಿಟ್ ಬೇಯಿಸಿದರೆ ಸಾಕು. ಇದಕ್ಕೆ ಒಂದು ನಾಲ್ಕೈದು ಒಗ್ಗರಣೆ ಸೊಪ್ಪು ಹಾಕ್ತಿದ್ದೇನೆ ನಾನೇ, ಅಮ್ಮನಿಗೆ ಗೊತ್ತಿಲ್ಲ. ಹಾಕಿದರೆ ಜಸ್ಟ್ ಫ್ಲೇವರ್ ಬರುತ್ತೆ ಅಂತೇಳಿ ನಾನು ಒಗ್ಗರಣೆ ಸೊಪ್ಪು ಹಾಕ್ತಿರೋದಷ್ಟೇ. Wow, fish curry finally ready ಆಯಿತು. ಸೂಪರಾಗಿದೆ ಸ್ಮೆಲ್ ಅದರದ್ದು, ಫಿಶ್ ಕರಿದು ಸಖತ್ತಾಗಿದೆ.